ಪಾಕಿಸ್ತಾನದ ಪರ ಮಂಗಳೂರಿನ ವಿದ್ಯಾರ್ಥಿನಿಯೊಬ್ಳು ಪೋಸ್ಟ್ ಹಾಕಿದಾಳೆ. ಆಪರೇಷನ್ ಸಿಂಧೂರ್ಗೆ ಧಿಕ್ಕಾರ ಅಂತ ಪೋಸ್ಟ್ ಹಾಕಿದಾಳೆ ಈ ವಿದ್ಯಾರ್ಥಿನಿ. ಇಂಥವರು ಕೂಡ ಇದ್ದಾರೆ ನೋಡಿ. ಭಾರತದಲ್ಲಿ, ಕರ್ನಾಟಕದಲ್ಲಿ ಇದ್ಕೊಂಡು ಪಾಕಿಸ್ತಾನದ ಪರವಾಗಿ ಮಂಗಳೂರಿನ ವಿದ್ಯಾರ್ಥಿನಿ ಪೋಸ್ಟ್ ಹಾಕ್ತಾಳೆ. ರೇಷ್ಮಾ ಎನ್ ಬಾರಿಗ ದೇಶದ್ರೋಹಿ ಪೋಸ್ಟ್ ಅನ್ನ ಹಾಕಿದ್ಲು. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಬೆಳಾಲು ನಿವಾಸಿ ರೇಷ್ಮಾ ಎನ್ ಬಾರಿಗ ಮಂಗಳೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿನಿ. ಏನಕ್ ಬೇಕು ಈ ಸ್ನಾತಕೋತ್ತರ ಪದವಿ ದೇಶದ್ರೋಹಿ ಆದ್ಮೇಲೆ? ಪೋಸ್ಟ್ ವೈರಲ್ ಆಗ್ತಿದ್ದಂತೆ ರೇಷ್ಮಾ ಎಚ್ಚೆತ್ಕೊಳ್ತಾಳೆ. ಮೊದಲಿನ ಪೋಸ್ಟ್ ಅನ್ನ ಅಳಿಸಿ ಮತ್ತೊಂದು ಪೋಸ್ಟ್ ಅನ್ನ ಹಾಕ್ತಾಳೆ. ಭಾರತ ದೇಶದ ಮೇಲೆ ಅಪಾರ ಪ್ರೀತಿ ಗೌರವ ನನಗಿದೆ ಅಂತ ರೇಷ್ಮಾ ನೆಕ್ಸ್ಟ್ ಪೋಸ್ಟ್ ಅನ್ನ ಶೇರ್ ಮಾಡ್ತಾಳೆ. ರೇಷ್ಮಾ ಭಂಡತನಕ್ಕೆ ಜಾಲತಾಣದಲ್ಲಿ ನೆಟ್ಟಿಗರು ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಗಳೂರು ವಿದ್ಯಾರ್ಥಿನಿ ವಿರುದ್ಧ ಪ್ರಕರಣ ದಾಖಲಿಸಬೇಕು ಅಂತ ಒತ್ತಾಯ ಆಗ್ತದೆ. ಸಿ, ಯಾರೇ ಆಗಿರ್ಲಿ, ಸ್ಟೂಡೆಂಟ್ಸ್ ಆಗಿರ್ಲಿ, ಏನ್ ಚಿಕ್ಕ ಮಕ್ಳೇನಲ್ಲ, ಸ್ನಾತಕೋತ್ತರ ಪದವಿ ಮಾಡ್ತಾ ಇರೋದವಳು, ಯಾರೇ ಆಗಿರ್ಲಿ, ದೇಶದ್ರೋಹಿ ಪೋಸ್ಟ್ ಗಳನ್ನ ಹಾಕ್ತಾರೆ ಅಂತ ಹೇಳಿದ್ರೆ ಮುಲಾಜಿಲ್ಲದಂಗೆ ದೇಶದ್ರೋಹದ ಅಡಿಯಲ್ಲಿ ಕೇಸನ್ನ ದಾಖಲಿಸಬೇಕು. ಮೊದಲು ಆಪರೇಷನ್ ಸಿಂಧೂರದ ವಿರುದ್ಧ ಪೋಸ್ಟ್ ಹಾಕೋದು, ಅದಾದ್ಮೇಲೆ ನಮ್ಮ ದೇಶ ಅದ್ಮೇಲೆ ನಮ್ಗೆ ಅಪಾರವಾದ ಪ್ರೀತಿ ಗೌರವ ಇದೆ ಅಂತ ಹಾಕೋದು. ನಿಮ್ಮಂತವರ ಬೂಟಾಟಿಕೆಯ ಪ್ರೀತಿ ಈ ದೇಶಕ್ಕೆ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಇಂಥ ದೇಶದ್ರೋಹಿಗಳು ಭಾರತದೊಳಗೆ ಬಹಳಷ್ಟು ಜನ ಇದ್ದಾರೆ. ನಿಮ್ಗೆ ಅಷ್ಟೊಂದು ಪ್ರೀತಿ ಇದ್ರೆ ಪಾಕಿಸ್ತಾನದ ಮೇಲೆ ಹೋಗಿ ಪಾಕಿಸ್ತಾನದಲ್ಲಿ ನಿಂತ್ಕೊಳ್ಳಿ. ಇವತ್ತು ಪಾಕಿಸ್ತಾನಕ್ಕೆ ಸಹಾಯ ಮಾಡಿ. ಪಾಕಿಸ್ತಾನ ಭಿಕ್ಷೆ ಬೇಡ್ತಾ ಇದೆ ಸುತ್ತಮುತ್ತ ರಾಷ್ಟ್ರಗಳ ಹತ್ರ. ನೀವ್ ಯಾರ್ಯಾರು ಪಾಕ್ ಪ್ರೇಮಿಗಳಿದ್ದೀರಿ, ಹೋಗಿ ಹೆಲ್ಪ್ ಮಾಡಿ ಅವ್ರಿಗೆ. ನಾವಿದೀವಿ ನಿಮ್ ಪರವಾಗಿ, ಬಂದ್ ಹೆಲ್ಪ್ ಮಾಡ್ತೀವಿ ಅಂತ.